అంటే హలో హలో నా ಮಧುಕುಮಾರ್ ನಾವು ನಾವು ಸಬ್ಇನ್ಸ್ಪೆಕ್ಟರ್ ಸಿಟಿ ಮಾತಾಡ್ತೀವಿ ಮಾತಾಡಿ ಸರ್ ಯಾಕಪ್ಪ ಇವ್ರು ತೊಂದರೆ ಕೊಡ್ತೀಯಂತೆ ಮೊಬೈಲ್ ಎಲ್ಲ ತಗೊಂಡೋಗಿ ಯಾರು ಸರ್ ಯಾರಿಗೆ ತೊಂದರೆ ಕೊಡ್ತೀನಿ ಸರ್ ನಿಮ್ಮ ಇವರು ಹಸ್ಬೆಂಡ್ ಇದು ಇದಾರಲ್ಲ ಅವ್ರಿಗೆ ನಾನು ಎಂತ ನಾನು ಯಾಕೆ ತೊಂದರೆ ಕೊಡ್ಲಿ ಮತ್ತೆ ಮೊಬೈಲ್ ಯಾಕೆ ತಗೊಂಡೋಗಿದ್ಯಾ ನಾನು ಚಾರ್ಜ್ ಆಗೋಣ ಅಂತ ತಗೊಂಡೆ ಯಾರೋ ಫೋನ್ ಮುಂದೆ ಮಾತಾಡ್ತಾ ಮಾತಾಡ್ತಾ ಈಗ ಬಂದೆ ಬಟ್ಟೆ ಬೆಂಗಳೂರು ಬಂದೆ ಆಯ್ತು ಅವ್ರಿಗೆ ಅರ್ಜೆಂಟ್ ವರ್ಕ್ ಇದೆ ಆಯ್ತು ಅರ್ಜೆಂಟ್ ವರ್ಕ್ ಇದೆ ಬೆಂಗಳೂರಿಂದ ಇದಕ್ಕಾ ಹಾಕ್ತೀನಿ ಕೊರಿಯರ್ ಕೊರಿಯರಿಗೆ ನಾನು ಬೆಳ್ಳೀನಿ ಬೆಳ್ಳೂರು ಕಾಸ್ತು ನಾನು ರಿಯಲ್ ಎಸ್ಟೇಟ್ ಮಾಡ್ತೀನಿ ತೋಟ ತರ್ತಕೊಂಡಿದ್ದೀನಿ ಸರಿ ಕಣ ಮೊಬೈಲ್ ಹಾಕ್ ತಗೊಂಡು ಮೊಬೈಲ್ ನಾನು ನೆಟ್ಟಿದ್ರು ಸ್ವಾಮಿ ನಾನ್ ದುಡ್ಡು ನಾನು ತಗೊಂಡೋಗ್ಬೇಕು ಅಂತ ತಗೊಂಡ್ ಬಂದಿಲ್ಲ ನಾನು ಚೋಬಲ್ ಇತ್ತು ಯಾವ್ದೋ ಫೋನ್ ಬಂತು ನಾನು ಮಗ ಸ್ನಾನ ಮಾಡ್ತಾ ಇತ್ತ ಅಪ್ಪ ಚಾರ್ಜೇಜ್ ಅಂತ ಹೇಳ್ದ ಮೊಬೈಲ್ ತಗೊಂಡ್ ಫೋನ್ ಬಂತು ಆಯ್ತು ತಂದ್ಕೊಡಿ ಶಸ ಮುಂದೆ ಬಂದ್ಮೇಲೆ ನಾನು ತಂದ್ಕೊಂಡ್ರೆ ನಾನು ಎಂಟಿ ಮೊಬೈಲ್ ತಗೊಂಡ್ ನಾನೇನ್ ಮಾಡಲಿ ಮನೆ ಹತ್ರ ಯಾರು ಡೈವರ್ಸ್ ಅಂತ ಹೇಳಿತ್ತು